ಇವತ್ತು ನನ್ನ ಜನ್ಮದಿನ. ಜನ್ಮದಿನ ಅಂದ ತಕ್ಷಣನೇ ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಯಾಕೆ ಅಂತಂದ್ರೆ ಹಿಂದಿನ ಏನು ನಮ್ಮ 44 ವರ್ಷಗಳ ಜರ್ನಿನ ಒಂದ್ಸತಿ ಹಿಂದೆ ತಿರುಗಿ ನೋಡಿದಾಗ ಕಾಣಿಸೋದು ಒಂದು ಮಿರರ್ ರೀತಿ ನಮ್ಗೆ ಕಾಣಿಸೋದು. ನಾವೇನ್ ಒಳ್ಳೇದನ್ನ ಮಾಡ್ಕೊಂಡು ಬಂದ್ವಿ, ಅಟ್ ಎ ಟೈಮ್ ನಮ್ಮ ಕಡೆಯಿಂದ ಏನೇನು ಲೋಪದೋಷಗಳಾಯ್ತು ಎಲ್ಲವನ್ನು ನೋಡ್ಕೊಂಡು ಮುಂದಿನ ಜರ್ನಿ ಕಾಲಿಡೋದೇ ಈ ಜನ್ಮದಿನ. 44ರ ನಂತರ ನನ್ನ ನೆಕ್ಸ್ಟ್ ಪಯಣ ಏನಿದೆ ಅನ್ನೋದು ಈ ಜನ್ಮದಿನದ ಒಂದು ವಿಶೇಷ ಅಂತ ಹೇಳಕ್ ಇಷ್ಟಪಡ್ತೀನಿ. ಕೆಲವರು ಎಲ್ಲವನ್ನು ತಿಳ್ಕೊಂಡು ಮಾಡ್ತಾ ಬರ್ತಾರೆ, ಇನ್ನು ಕೆಲವರಿಗೆ ಅವಕಾಶ ನೋಡ್ತಾ ನೋಡ್ತಾ ಮಾಡ್ಕೊಂಡು ಹೋಗ್ತಾರೆ. ಸೊ ನನಗೆ ದೇವರು ಸೆಕೆಂಡ್ ಎಲ್ಲವನ್ನು ನೋಡ್ತಾ ನೋಡಿದ್ದನ್ನ ಕಂಡಿದ್ದನ್ನ ಮಾಡುವಂತ ಅವಕಾಶ ದೇವರು ನನಗೆ ಕೊಟ್ಟಿರೋದು. ಇವತ್ತು R Chandru ಅಣ್ಣ ಹೇಳ್ದಾಗೆ 5 ಸಿನಿಮಾಗಳನ್ನ ಘೋಷಣೆ ಮಾಡಿರೋದು ನಿಮ್ಮೆಲ್ಲರ ಶಕ್ತಿಯಿಂದ. ಖಂಡಿತ ಅದ್ ಮಾಡೇ ಮಾಡ್ತೀನಿ. ಚಂದ್ರು ಏನ್ ಮಾತು ಕೊಟ್ಟಿದಾರೋ ನಿಮಗೂ ಗೊತ್ತಿದೆ. ಅದು ನುಡದಂತೆ ನಾನು ಏನ್ ಮಾತಾಡ್ತೀನಿ ಅದು ಕೆಲಸ ಮಾಡ್ತೀನಿ. ತೆಲುಗು ಸಿನಿಮಾ ಮಾಡ್ತೀನಿ ಅಂದೆ ಮಾಡಿದ್ದೀನಿ, ಕಬ್ಜಾ ಮಾಡ್ತೀನಿ ಅಂದೆ ಮಾಡಿದ್ದೀನಿ, ಮಾಡ್ತೀನಿ. ಯಾಕಂತಂದ್ರೆ ನಾವು ಬಂದಿರೋದು ಆ ಥರದೊಂದು ಸಂಪ್ರದಾಯದಿಂದ ಏನ್ ಮಾತಾಡ್ತೀವೋ ಅದನ್ನ ಮಾಡ್ತೀವಿ. 5 ಸಿನಿಮಾ ಮಾಡೋದು ನನಗೆಷ್ಟು ವೈಯಕ್ತಿಕವಾಗಿ ಲಾಭ ನಾನು ಅನ್ನೋದಕ್ಕಿಂತ ಹೆಚ್ಚಿಗೆ ಇದು ಇಂಡಸ್ಟ್ರಿ ಲಾಭ ಅಂತಲೂ ಪರಿಗಣಿಸ್ಬೇಕಾಗುತ್ತೆ. ಯಾಕಂತಂದ್ರೆ ಇವತ್ತು ಸಿನಿಮಾಗಳೇ ಮಾಡೋರಿಲ್ಲ ಅಂತಕ್ಕಂತಹ ಕಾಲಘಟ್ಟದಲ್ಲಿ ನಾವು ಏನ್ ಕಷ್ಟಪಡ್ತೀವೋ, ನಮ್ಮಿಂದ ಎಷ್ಟು ಜನ ಇದಾರೋ 5 ಸಿನಿಮಾನ ನಾವು ಘೋಷಣೆ ಮಾಡಿ ಮಾಡಕ್ ಹೊರಟಿರೋದು ಇದೊಂದು ಕನ್ನಡ ಚಲನಚಿತ್ರ ರಂಗಕ್ಕೆ ಲಾಭ ಅಂತ ಭಾವಿಸ್ತೀನಿ. ಸಾಕಷ್ಟು ಜನಕ್ಕೆ ಕೆಲಸ ಸಿಗುತ್ತೆ. ಇವತ್ತಿನ ವಿಶೇಷ ಏನು ಅಂತಂದ್ರೆ, ನಾನು ಪ್ರತಿ ಬರ್ಡೇನೂ ಕೂಡ ನನಗೆ ಗೊತ್ತಿಲ್ಲ, ನಾನು ಬೆಂಗಳೂರಿಗೆ 2002 ಬಂದಾಗ ನನ್ನ ಬರ್ಡೇ ಯಾವತ್ತು ಬರ್ತದೆ ಯಾವತ್ತು ಹೋಗ್ತದೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಅದಾದ ನಂತರ ನಾನು ತಾಜ್ ಮಹಲ್ ಸಿನಿಮಾ ಆದ್ಮೇಲೆ, ತಾಜ್ ಮಹಲ್ ಚಂದ್ರು ಆದ್ಮೇಲೆ ನನಗೇ ಗೊತ್ತಿಲ್ಲ, ಎಲ್ಲ ಮೈಸೂರು ಇರ್ಬೋದು, ಹುಬ್ಳಿ ಇರ್ಬೋದು, ಧಾರವಾಡ ಇರ್ಬೋದು, ಎಲ್ಲ ಕಡೆಯಿಂದನೂ ರಾತ್ರಿ 12 ಗಂಟೆಯಿಂದನೇ ಬಂದು ವಿಶ್ ಮಾಡಕ್ ಶುರು ಮಾಡಿದ್ರು. ನಾನು ಇಷ್ಟಪಡ್ತಿರ್ಲಿಲ್ಲ. ನನ್ನ ವೈಫ್ ಹೇಳಿದ್ರು, ಇಲ್ಲ ಅವ್ರು 12 ಗಂಟೆಗೆ ಬರ್ತಾರೆ ಅಂದ್ರೆ ನಿನ್ನ ಎಷ್ಟು ಇಷ್ಟಪಟ್ಟಿರ್ಬೋದು. ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಜಡ್ಜ್ ಸಾಹೇಬ್ರವರು ಒಂದು ಸ್ಪೀಚ್ ಮಾಡ್ತಾರೆ ಒಂದು ಕಾರ್ಯಕ್ರಮದಲ್ಲಿ. ಅವ್ರ ವೈಫ್ ಅವ್ರು ಬಂದು ಕೂಡ ಸ್ಪೀಚ್ ಒಂದು ಸ್ಟೇಜಲ್ಲಿ ಹೇಳ್ತಾರೆ ಜಡ್ಜ್ ಸಾಹೇಬ್ರು, ತಾಜ್ ಚಂದ್ರು ಅಂತ ಬಂದ್ರೆ, ನಾನು ಜಡ್ಜು ದೊಡ್ಡ ದೊಡ್ಡ ಪೊಸಿಷನ್ ಇವಾಗ SP ಸಾಹೇಬ್ರು ಬಂದಿರೋ ಏನ್ ಹೇಳ್ತಾರೆ ಅಂದ್ರೆ, ಚಂದ್ರು ಇವತ್ತು ಬಂದಿದ್ದಾರೆ, ಮುಂದೆ ಕೂತಿದ್ದಾರೆ, ಚಂದ್ರು ಅವರೇ ನಿಮ್ಗೊಂದು ಮಾತು ಹೇಳ್ಬೇಕು. ಜಡ್ಜ್ ಸಾಹೇಬ್ರು ಮಾಡಿದ ಸ್ಪೀಚ್ ಮೊನ್ನೆ 2008ರಲ್ಲಿ ನಾನು ಪೋಸ್ಟಿಂಗ್ ತಗೊಂಡೆ. ಅದಕ್ಕೆ ಮುಂಚೆ ನಿಮ್ಮ 2008 ತದನಂತರ 2-3 ವರ್ಷ ನಾನು ಪೋಸ್ಟಿಂಗ್ ತಗೊಂಡೆ. 2008ರಲ್ಲಿ ನಾನು ಮರೆಯಲಾರದ ಒಂದು ಘಟನೆ ಏನು ಅಂದ್ರೆ, ನಿಮ್ಮ ತಾಜ್ ಮಹಲ್ ಸಿನಿಮಾ ನೋಡಿದ್ದೆ. ನನ್ನನ್ನು ಬಹಳವಾಗಿ ಕಾಡ್ತು. ನನ್ನ ಟ್ರ್ಯಾಕ್ ಎಲ್ಲೋ ಹೋಗ್ತಿದ್ದನ್ನು ನನ್ನ ಒಂದು ಒಳ್ಳೆ ಟ್ರ್ಯಾಕ್ ತಂತು.
ಸೊ ಹಾಗಾಗಿ ನಾನು ಯಾವಾಗ್ಲೂ ತಾಜ್ ಮಹಲ್ ಅಂತಂದ್ರೆ ನಾನು ನನ್ನ ಹುಟ್ಟೋ ಮಕ್ಕಳಿಗೂ ಕೂಡ ಸ್ಪೀಚಲ್ಲಿ ಹೇಳ್ತಾರೆ, ನನ್ನ ಮಕ್ಕಳು ವಯಸ್ಕರಾಗ್ತಿದ್ದ ಹಾಗೇನೆ, I mean ಒಂದು ಬುದ್ಧಿ ಬರ್ತಿದ್ದ ಹಾಗೇನೆ ನಾನು ಅವ್ರಿಗೆ ತಾಜ್ ಮಹಲ್ ಸಿನಿಮಾ ತೋರಿಸ್ತೀನಿ, ನನ್ನ ಜೀವನವನ್ನು ಬದಲಾಯಿಸಿದಂಥ ಸಿನಿಮಾ. ಆ ಥರ ಒಬ್ಬ ಜಡ್ಜ್ ಸಾಹೇಬ್ರು ಹೇಳ್ತಾರೆ. ಆಗ ಅನ್ಸುತ್ತೆ ಒಂದು ಸಿನಿಮಾಗೆ ಎಷ್ಟು ತಾಕತ್ತಿದೆ ಅಂತ. ಆ ಥರ ತಾಜ್ ಮಹಲ್, ಚಾರ್ಮಿನಾರು, ಮೈಲಾರಿ ಇರ್ಬೋದು, I love you ಇರ್ಬೋದು, ಈ ಥರದ್ದೆಲ್ಲ ಸಿನಿಮಾಗಳು ಮಾಡ್ಕೊಂಡು ಬಂದಂತಹ ನಿಮ್ಮ ಚಂದ್ರನ ಇಲ್ಲಿವರೆಗೂ ಇವತ್ತು ಏನು ಅಖಿಲ ಕರ್ನಾಟಕ R Chandru ಅಭಿಮಾನಿಗಳ, ನಾನು ಅಭಿಮಾನಿಗಳು ಅನ್ಬೇಡಿ ಅಂತ ಹೇಳಿದ್ದೀನಿ, ನನ್ನ ಸ್ನೇಹಿತರು ಅಂತ ಕರೀರಿ ಅಂತ ಹೇಳಿದ್ದೀನಿ. ನಾವು ಅಭಿಮಾನಿಗಳು ಅನ್ಸ್ಕೊಳ್ಳೋ ನನಗೆ ಇಷ್ಟ ಇಲ್ಲ. ನನ್ನನ್ನು ಇಷ್ಟಪಡ್ತಾರಲ್ಲ, ನೀವು ಇಷ್ಟಪಡ್ತೀರ ಹಂಗೆ ಸ್ನೇಹಿತರು ಅಂತ ಇಷ್ಟಪಡ್ತೀನಿ. ಇವತ್ತು ಅಭಿಮಾನಿಗಳ ಬಳಗ ಅಂತ ಒಂದು ರಿಜಿಸ್ಟರ್ ಮಾಡಿದ್ದಾರೆ ನಮ್ಮ ಅಣ್ಣವರ ಅಡ್ವೈಸ್ ಅಲ್ಲಿ. ಇದು ನನಗೆ ಮೈಲಾರಿ R Chandru ಅಭಿಮಾನಿ ಬಳಗ ಅಂತೇಳಿ 2010ರಲ್ಲೇ ಒಂದು ಸಂಘಟನೆಯಾಗಿ ರಿಜಿಸ್ಟರ್ ಆಗಿ ಇತ್ತು. ನಾನೇ ಎಲ್ಲ ಅವಾಯ್ಡ್ ಮಾಡಿದ್ದೆ, ನಮ್ಗೆಲ್ಲ ಏನಕ್ಕಪ್ಪ, ನಾವು ರೈತರ ಮಕ್ಕಳು, ನಾವು ಬೇಡ ಇವೆಲ್ಲ ಅಂತ. ಬಟ್ ಇವತ್ತಿನ ಕಾಲಘಟ್ಟದಲ್ಲಿ, ಇವತ್ತಿನ ದಿನದಲ್ಲಿ ನೋಡಿದಾಗ ನೇರವಾಗಿ ಹೋಗೋ ಮರನ ಬೇಗ ಕಟ್ ಮಾಡ್ತಾರೆ. ನಾನು ನೋಡ್ತಿದ್ದೀನಿ, ಸುಮ್ ಸುಮ್ನೆ ಎಲ್ಲ ಇದ್ ಮಾಡ್ತಾರೆ. ನಾವು ಹೆಸರು ಕೆಡ್ಸ್ಕೊಂಡಿದೀವ ಸರ್, ಹೆಸರಿಗೊಂದು ಗೌರವ ಇಟ್ಕೊಂಡಿದೀವಿ, ಕೆಲಸ ಮಾಡ್ತೀವಿ, ರಾತ್ರಿಗಳು ದುಡಿತೀವಿ. ಇದ್ರ ಮಧ್ಯದಲ್ಲೂ ನಮ್ಮನ್ನ ಡಿಸ್ಟರ್ಬ್ ಮಾಡೋಂತ ಒಂದು ದುಷ್ಟ ಶಕ್ತಿಗಳಿದ್ದಾಗ ನಮ್ಮ ಅಣ್ಣ ಈ ಥರದವರೆಲ್ಲ ಒಂದು ಕಾರ್ಯಕ್ರಮ ಮಾಡಿದಾಗ, ಇಲ್ಲಪ್ಪ ಇದ್ ನಿನಗಲ್ಲ, ದೇವ್ರು ನಿನ್ ಕೊಟ್ಟಿರೋ ಒಂದು ಸಾಧನೆಗೋಸ್ಕರ ಎಲ್ಲ ಬಂದಾಗ ನಾವೊಂದು ಮಾಡೋಣ, ಒಂದು ಸಂಘಟನೆ ಮಾಡೋಣ. ನಾಳೆ ದಿನ ನೀನು ಮಾತಾಡಬೇಡ, ನೀನ್ ಕೆಲಸ ಮಾಡ್ಕೊಂಡು ಹೋಗು. ನಾಳೆ ದಿನ ಯಾರಾದ್ರೂ ತಪ್ಪಿತಸ್ಥರು ಬಂದಾಗ ಅವ್ರನ್ನ ಪ್ರಶ್ನೆ ಮಾಡಕ್ಕಾದ್ರೂ ನಾವ್ ಇರ್ತೀವಿ ಅಂತ ಹೇಳಿ ಎಲ್ಲ ಬಂದು ಹೇಳಿದಾಗ ನಾನು ಒಪ್ಕೊಂಡಿದ್ದೀನಿ. ಇವತ್ತೆಲ್ಲ ಸಾಕಷ್ಟು ಜನ ರಾತ್ರಿಯಿಂದಾನೇ ಬಂದಿದ್ದಾರೆ. ನೈಟ್ ಎಲ್ಲ ಎಲ್ಲ ಒಂದು ಇನಾಗ್ರೇಷನ್ ಮಾಡಿ ಎಲ್ಲರಿಗೂ ಒಂದು ಅವತರಣ ಕೂಟ ಕೊಡ್ತಿದ್ವಿ. ಎಂಟೈರ್ ಜಿಲ್ಲೆಯಿಂದ ಎಲ್ಲಾ ಜಿಲ್ಲೆಯ ಅಧ್ಯಕ್ಷರುಗಳು ನಮ್ಮ ಅಣ್ಣ ಬಹಳ ಅದ್ಭುತವಾಗಿ ಸಂಘಟನೆ ಮಾಡಿದ್ದಾರೆ. ಅವರು ನನ್ನನ್ನ ಹಾನೆಸ್ಟಿಯಾಗಿ ಇಷ್ಟಪಡ್ತಕ್ಕಂಥವ್ರು. ನನ್ನ ತಾಜ್ ಮಹಲಿಂದ ಪ್ರೇರೇಪಿತರಾಗಿರೋರು, ಚಾರ್ಮಿನಾರಿಂದ ಪ್ರೇರೇಪಿತರಾಗಿರೋರು, ನನ್ನ ಸಿನಿಮಾಗಳಿಂದ ಪ್ರೇರೇಪಿತ ಒರಿಜಿನಲ್ ಆಡಿಯನ್ಸ್ ನನಗೆ. ಸೊ ನನ್ನನ್ನ ಬೆಳೆಸ್ತಕ್ಕಂಥವ್ರನ್ನ ಇವತ್ತೊಂದು ಅಭಿಮಾನಿ ಸಂಘಟನೆ ಆಗಿದೆ. ಸೊ ಇವರುಗಳಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ನಾನು ಒಳ್ಳೇದನ್ನೇ ಮಾಡ್ತೀನಿ, ಒಳ್ಳೆ ಮುಖಾಂತರವಾಗಿ ಹೋಗ್ತೀನಿ. ನಾಳೆ ದಿನ ಎಸ್ ಇಂಥದಕ್ಕೆಲ್ಲ ಒಂದು ಶಕ್ತಿ ಬೇಕು. ನಾನು 5 ಸಿನಿಮಾ ಮಾಡ್ತಾ ಇದ್ದೀನಿ, ಪ್ಯಾನ್ ಇಂಡಿಯಾದಲ್ಲಿ ಸಿನಿಮಾ ಮಾಡ್ತಾ ಇದ್ದೀನಿ. ಕಬ್ಜಾ 4000 ಥಿಯೇಟ್ರಲ್ಲಿ ರಿಲೀಸ್ ಮಾಡಿದ್ದೆ ಸರ್. ಒಬ್ಬ ಮನುಷ್ಯ not easy. ನಾನು ಒಬ್ಬನೇ ಇದ್ದೆ ಅವಾಗ, ಕಷ್ಟಪಟ್ಟೆ ಬಿಡಿ, ಅದು ಹೇಳ್ಬಾರ್ದು ಸರ್. ನಾನು ಯಾರು ಓಪನ್ ಆಗಿ ಹೇಳಲ್ಲ. ಮೊನ್ನೆ ಒಂದು ವೇದಿಕೆಲ್ಲ ಓಪನ್ ಆಗಿ ಹೇಳಿದೆ, ನಾನು ಏನ್ ಕಳ್ಕೊಂಡೆ ಏನ್ ಪಡ್ಕೊಂಡೆ ಅಂತ ಎಲ್ರಿಗೂ ಗೊತ್ತಿದೆ. ಸೊ ಅಂತ ಒಂದು ಕಬ್ಜಾದಂತಹ 5 ಶಕ್ತಿ ಬೇಕು ಈಗ ನನಗೆ. ಅದಕ್ಕೆ ಹಂಗಾಗಿ ಈ ಒಂದು ನನ್ನ ಸ್ನೇಹಿತರ ಬಳಗದ ಶಕ್ತಿ ಇವತ್ತು ಎಲ್ಲ ಕೊಡ್ತಿದ್ದಾರೆ. ಅದೆಲ್ಲದಕ್ಕೂ ಮೇಲೆ ನೀವು, ನಾನು ಯಾವಾಗ್ಲೂ ಹೇಳ್ತೀನಿ, ನನ್ನನ್ನ ಫ್ಲೈಟಲ್ಲೋ ಲಿಫ್ಟಲ್ಲೋ ಕರ್ಕೊಂಡ್ಬಂದಿಲ್ಲ. ನಾನು ಯಾವಾಗ್ಲೂ ಹೇಳೋ ಮಾತು, ನನ್ನನ್ನು ಹಂತ ಹಂತವಾಗಿ ಹೆಜ್ಜೆ ಹೆಜ್ಜೆ ಇಟ್ಕೊಂಡು ಕರ್ಕೊಂಡ್ಬಂದಿರೋರು ನನ್ನ ಮಾಧ್ಯಮದ ಸ್ನೇಹಿತರುಗಳು, ಮತ್ತೆ ನನ್ನ ಸಿನಿಮಾಗಳನ್ನ ಇಷ್ಟಪಡ್ತಕ್ಕಂಥ ರಿಯಲ್ ಪ್ರೇಕ್ಷಕರು, ಆ ಹೃದಯದಿಂದ ನೋಡ್ತಕ್ಕಂಥ ಪ್ರೇಕ್ಷಕರು, ಇವರಿಗೆಲ್ರಿಗೂ ನಾನು ಆಭಾರಿಯಾಗಿರ್ತೀನಿ. ಇವತ್ತಿನ ದಿನ ನಾವು ಒಳ್ಳೇದನ್ನೇ ಮಾತಾಡೋಣ. ಇವತ್ತು ನನ್ನ ಜನ್ಮದಿನ, ನೀವೆಲ್ಲರೂ ಪ್ರೀತಿಯಿಂದ ಹರಸಿ ಆಶೀರ್ವಾದ ಮಾಡಿ.